ನಮಸ್ತೆ ಮಾತಿರೇಲ. ನಮ್ಮ ಇನಿತ ಕತೆ ದಾದೆ ಪಂದ್ ತಮ್ನೇಲ್ ತೂದು ನಿಕಲೆ ಗೊತ್ತಾದಿಪ್ಪು. ನಮ್ಮ ದೈವ ಕೊರಗಜ್ಜನ ಚಿತ್ರನು ತೂದು ಬೈದಿನ ಮಾತೆರೆನ್ಲ ಎದುಕೊಂದು ಇತ್ತೆಯಾನು ನಮ್ಮ ಕೊರಗಜ್ಜನ ಕತೆನು ಸುರು ಮಲ್ಪುವೆ. ಈ ಕತೆಟ್ ದಾಲ ತಪ್ಪಾದಿತ್ತಂಡ ಮಾಪು ಮಲ್ತದು ಸುರುಟೂರ್ದು ಅಕೇರಿ ಮುಟ್ಟ ಕೇನ್ಲೆ. ಸುರುಕು ನಮ್ಮ Koragajja ದೈವನು ನೆನತೊಂದು ಇರೆನ ಕತೆ ಕೇನಿನ ಮಾತೆರೆಗ್ಲ ಎಡ್ಡೆ ಮಲ್ಪುಲೆ ಪಂದ್ ಕೇನೊನ್ವೆ. ನಮ್ಮ ತುಳುನಾಡು ಕೊರಗ ಪನ್ಪಿ ಸಮುದಾಯಡ್ ಮೈರೆ ಪನ್ಪಿನರೆನ ಮಗನಾದು ಪುಟ್ಟುವೇರು ನಮ್ಮ Koragajja. ಅರೆನ ಪೊಟ್ಟು ಪುದರು ತನಿಯೇ ಪಂದ್. ಪುಟಿನ ಮುಪ್ಪನೇ ದಿನೋಟೆ ಅಪ್ಪೆನು ಕಳೆಯೊಂಬೆರು. ಅಂಚೆನೆ ಗೊಬ್ಬುನ ಪ್ರಾಯೋಡು ತನ್ನ ಪೊಪ್ಪನ್ಲಾ ಕಳೆಯೊಂದು ಅನಾಥೆ ಆಯಿನ ತನಿಯೆರೆಗ್ ಏರ್ಲಾ ಉಪ್ಪುಜೆರು. ಆ ಪೊರ್ತುಗು ಮೈರಕ್ಕ ಪನ್ಪಿನಾರು ತನಿಯೆರುನು ದತ್ತುಗೆತೊಂದು ತನ್ನ ರಡ್ಡ್ ಜೋಕುಲ್ನೊಟ್ಟುಗು ತಾಂಕುವೆರು. ತನಿಯೆರು ಬತ್ತಿ ಗಳಿಗೆಡಿಂಚಿ ಮೈರಕ್ಕನ ಕುಟುಂಬದ ವ್ಯಾಪಾರ ಅಭಿವೃದ್ಧಿ ಆವೊಂದು ಪೋಪುಂಡು. ಪುಡಾಯಿ ತಯಾರ್ ಮಲ್ಪುನ, ಕೈಟ್ ಬಿದಿರುಡು ಮಲ್ಪುನ ಕೆಲಸೊಲೆನ್ ಪೂರ ತನಿಯೆರು ಪೂರ ಕಲ್ಪುವೆರು. ಇಂಚಿತ್ತಿ ಒಂಜಿ ದಿನ ಗ್ರಾಮೊಡು ದೈವದ ಕೋಲ ನಡಪುಂಡು. ಅಪಗ ಮೈರಕ್ಕನ ಕುಟುಂಬಗ್ ತಾರಾಯಿ, ಪರ್ಂದ್, ಮಡಲ್ ಇಂಚ ಪೂರ ವಸ್ತುಲೆನು ಕೊನೊದು ಕೊರ್ರೆಗು ಉಪ್ಪುಂಡು. ಉಂದು ಪೂರ ಕೊನರೆಗ್ ಕಮ್ಮಿ ಪಂಡಲ ಏಳು ಜನ ಗಟ್ಟಿ ಮುಟ್ಟುದ ಅಂಜೋನಕಲು ಬೋಡಾದುಪ್ಪುವೆರು. ಆಂಡ ಆಗಲಿಗೆಡ್ ಏರ್ಲಾ ತಿಕ್ಕಂದಿನಸ್ರಾದ್ ಮೈರಕ್ಕ ತನಿಯೆರಡ ಪನ್ಪೆರ್ಗೆ. ಅಪಗ ತನಿಯೆರು ಏಳು ಜನಕು ಬಲಸುನ ನುಪ್ಪು ಕೈಪುನು ಎಂಕು ಕೊರುಂಡ ಮಾತ್ರ ಯಾನ್ ಪುದೆ ಕೊನೊಪೆ ಪಂದ್ ಪನ್ಪೆರ್ಗೆ. ಇಂಚ ಒಪ್ಪಂದದ ಮಿತ್ತ್ ತನಿಯೆರು ಪುದೆ ಪತೊಂದು ಪೋನಗ ಅರೆನ ಜಾತಿ ತಿರ್ತ ಜಾತಿ ಪಂದ್ ಉಲಯಿ ಬರ್ರೆಗ್ ಬುಡ್ಪುಜೆರು. ಅಪಗ ಕೋಪ ಬತ್ತಿನ ತನಿಯೆರು ನಿಕಲ ದೇವೆರೆಗ್ ಎಂಕುಲು ಕಂತಿನ ವಸ್ತುಲು ಬೋಡು, ಆಂಡ ಎಂಕುಲು ಬೊಡ್ಚಾ ಪಂದ್ ಕೇನುವೆರು. ಐಕ್ ಎರ್ನಲ ಪ್ರತಿಕರೆಯ ತಿಕ್ಕಂದಿನಸ್ರಾದ್ ಅವೆನು ತೂದು ತನಿಯೆರು ಅಲ್ಪನೆ ಮುಟ್ಲುದ ಬರಿಟು ಉಂತುವೆರು. ಅಪಗ ಅರೆಗ್ ಅಲ್ಪನೆ ಬರಿಟು ಇತ್ತಿನ ಉಪ್ಪಡುಗು ಪಾಡುನ ಲಿಂಬೆ ಪುಳಿ ತೋಜುಂಡು. ತನ್ನ ಅಪ್ಪೆ ಮೈರಕ್ಕೆ ದುಂಬು ಉಪ್ಪಡು ಖಾಲಿಯಾತುಂಡು ಪಂತಿನ ಪಾತೆರ ನೆನಪಾದ್ ಲಿಂಬೆ ಕೊಯ್ಯರೆ ದುಂಬು ಪೋಪೆರು. ಆ ಪೊರ್ತುಗು ಲಿಂಬೆ ಕೈಕ್ ಎಕ್ಕಂದಿನಸ್ರಾದ್ ತನ್ನ ಒಂಜಿ ಕಾರನು ಮುಟ್ಲುದ ಮಿತ್ತ್ ದೀದ್ ಎಕ್ಕಾವೆರು. ಅಪಗಲ ಎಕ್ಕಾವಂದಿನಸ್ರಾದ್ ದೇವಸ್ಥಾನದ ಕಲಶದ ಮಿತ್ತ್ ಕಾರದೀಪೆರ್. ಉಂದೆನ್ ತೂಯಿನ ದೈವ ದೇವೆರ್ ಗರ್ವೊಡು ತನಿಯೆರೆನ್ ಮಾಯ ಮಲ್ಪುವೆರ್ಗೆ. ಅಲ್ತಿರ್ದ್ ಬೊಕ್ಕ ತನಿಯೆರ್ ದೈವ ಆದ್ ಬದಲಾಪೆರ್. ಭೂಮಿದ ಮಿತ್ತ್ ಧರ್ಮ ನೆಲೆಯಾವರೆಗಾದ್ ತನಿಯೆರೆನ್ Koragajja ದೈವ ಆದ್ ನಮ ಪಡೆಯ. ಅರೆನ್ ಎಲ್ಯೊಡು ತಾಂಕುದಿನ ಮೈರಕ್ಕನ ಕುಟುಂಬ ಕಲಿ ಮಾರೊಂದಿತ್ತೆರ್. ಅಪಗ ಒಂತೆ ತನಿಯೆರೆಗ್ಲ ಪರ್ರೆಗ್ ಕೊರೊಂದಿತ್ತೆರ್ಗೆ. ಅಂಚಾದ್ ದುಂಬುಡಿಂಚಿಲ Koragajja ದೈವಗ್ ಕಲಿ ಅರ್ಪಿಸಾವುನ ಸಂಪ್ರದಾಯ ಉಂಡು. ಐತ ಒಟ್ಟುಗು ಚಕ್ಕುಲಿ, ಬಚ್ಚಿರೆ ಬಜ್ಜೆಯಿ, ಬೀಡಿನ್ಲ ಅರ್ಪಿಸಾವುನ ಸಂಪ್ರದಾಯ ನಡತೊಂದು ಬರೊಂದುಂಡು. ಕೊರಗಜ್ಜನ ದರ್ಶನ ಪಡೆಯೆರೆ ಬೇತೆ ಬೇತೆ ಊರುರ್ದು ಬರ್ಪೆರ್. ತಮ್ಮ ಕಷ್ಟಲೆನ್ ಕಳೆದು ಇಷ್ಟಾರ್ಥ ಈಡೇರಸಾರೆ ಬೋಡಾದ್ ಕೈ ಮುಗಿದು ಪರಕೆ ಕಟ್ಟುನ ಸಂಪ್ರದಾಯ ನಡತೊಂದು ಬರೊಂದುಂಡು. ಕೊರಗಜ್ಜನ ಕಾರ್ನಿಕ ನಮ್ಮ ತುಳುನಾಡು ಮಾತ್ರ ಅತ್ತಾಂದೆ ದೇಶ ವಿದೇಶ ಬೇತೆ ಬೇತೆ ಜಾಗೊಡು ನಮ್ಮ ಕೊರಗಜ್ಜನ ನಂಬುನಕ್ಲುಲ್ಲೆರ್. ನಂಬುನಕಲೆಗ್ ಇಂಬು ಕೊರ್ದು ಭಕ್ತಿಡ್ ಕೈ ಮುಗಿನ ಮಾತೆರನಲ ಕಷ್ಟನು ಮಾಜಾವುನ ದೈವ ನಮ್ಮ Koragajja. ಈ ಕತೆನ್ ಕೇನಿನ ಮಾತೆರೆನಲ ಜೀವನೊಡು ಕಷ್ಟ ಮಾಜಾದ್ ಸುಖ ಕೊರಡು ಪಂದ್ ಕೇನೊನುವೆ. ಉಂದು ಕತೆ ಇಷ್ಟ ಆಂಡ ಒಂಜಿ ಪೊರ್ಲುದ ಲೈಕ್ ಕೊರ್ದು ನಿಕಲ ಅಭಿಪ್ರಾಯೊನು ಕಮೆಂಟೆಡ್ ಬರೆಲೆ. ಅಂಚೆನೆ ನಿಕಲ ಇಷ್ಟದಕಲೆಗ್ ನಮ್ಮ ಕೊರಗಜ್ಜನ ಈ ಕತೆನ್ ಶೇರ್ ಮಲ್ಪುಲೆ. ನಮ್ಮ ಚಾನೆಲ್ನ್ ಸಬ್ಸ್ಕ್ರೈಬ್ ಮಲ್ಪಂದಿನಕಲು ಮದೆ ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ. ನನೊಂಜಿ ಕತೆಟ್ ಆಯಿನಾತ್ ಬೇಗ ತಿಕ್ಕುವೆ. ಜೈ Koragajja.